ಮನೆಗೆ ಎರಡು ಗಂಟೆ ಎರಡೂವರೆ ಟೈಮ್ಗೆ ಸರಿಯಾಗಿ ಮನೆಯಿಂದ ಕರ್ಕೊಂಬಂದಿದೆ. ಫೋನ್ ಬಂದಿದೆ ಸ್ಟೇಷನಿಂದ, ರೂರಲ್ ಪೊಲೀಸ್ ಸ್ಟೇಷನಿಂದ ಬಂದಿದೆ. ಎರಡು ಎರಡೂವರೆ ಕರ್ಕೊಂಬಂದಿದ್ದಾರೆ. ಆಮೇಲೆ ನನಗೆ ಒಂದು ಎರಡು ಸತಿ ಫೋನ್ ಮಾಡ್ದೆ. ಎರಡು ಸತಿ ಫೋನ್ ಮಾಡಿಬಿಟ್ಟು ಏನೂ ಹೇಳಲಿಲ್ಲ. ಆಮೇಲೆ ತಿರ್ಗಾ ಲಾಸ್ಟಿಗೆ ನಾಲ್ಕು ಗಂಟೆಗೆ ಫೋನ್ ಮಾಡ್ದೆ. ಫೋನ್ ಮಾಡಿದ್ರೆ ಓ ನೋಡಿದ್ರೆ ಚೆನ್ನಾಗಿ ಇಲ್ಲಿಂದ ಹೋದವನು ಫುಲ್ಲು ಅನ್ಕಾನ್ಷಿಯಸ್ ಸ್ಟೇಜಲ್ಲಿ ಅಲ್ಲಿ ಟೋಲ್ ಹತ್ರ ರೋಡ್ ಸೈಡಲ್ಲಿ ಬಿದ್ದ ಸರ್. ಹೌದು ಸರ್, ನನಗೇನೋ ಅದರ ಡೌಟ್ ಬರ್ತದೆ ಸರ್. ಚೆನ್ನಾಗಿ ಹೋದವನು ಅನ್ಕಾನ್ಷಿಯಸ್ ಸ್ಟೇಜಾಗೆ ಬೀಳಬೇಕು ಅಂತಂತಂದರೆ ಏ ಇದು
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಮಾಹಿತಿ ಇದೆ, ಪೊಲೀಸ್ನವರು ಕರ್ಕೊಂಡು ಹೋಗಿದ್ದು ಇದೆಲ್ಲ
ಪೊಲೀಸ್ನವರೇ ಕರ್ಕೊಂಡೋಗಿರೋದು ಸರ್. ಪೊಲೀಸ್ನವರೇ ಫೋನ್ ಮಾಡಿರೋದು. ಅವ್ನು ಬೇಕಾದ್ರೆ ಇದು ಮ್ಯಾಗ ಮೊಬೈಲ್ ರ್ಯಾಕ ಇದನ್ನು ತೆಗೆದು ನೋಡ್ಕೊಳ್ಳಿ ಸರ್. ಆಮೇಲೆ ಅದಾದಮೇಲೆ ಅನ್ಕಾನ್ಷಿಯಸ್ ಸ್ಟೇಜಾಗಿ ಬಿದ್ದಿದ್ದಾಗ ನಾನೇ ಇದು ಕೆನ್ನೆಲ್ಲ ತಟ್ಟಿದ್ರು ಮಾತಾಡ್ತಾ ಇಲ್ಲ, ಏನು ಮಾಡಿದ್ರು ಮಾತಾಡ್ತಾ ಇಲ್ಲ. ಆಮೇಲೆ ಗಾಡಿ ಕೂತ್ಕೊಳ್ಳೋಣ ಕುಂಡ್ಸೋಣ ಅಂದ್ರೆ ಅವನು ಅನ್ಕಾ ಫುಲ್ ಅನ್ಕಾನ್ಷಿಯಸ್ಸು. ಆಮೇಲೆ ಸರಿಗೆ ಅಂತ ಹೇಳ್ಬಿಟ್ಟು ಆಂಬುಲೆನ್ಸ್ಗೆ ಫೋನ್ ಮಾಡಿದೆ. ಆಂಬುಲೆನ್ಸ್ಗೆ ಫೋನ್ ಮಾಡಿಬಿಟ್ಟು ಲಾಸ್ಟ್ಗೆ ಆಂಬುಲೆನ್ಸಾಗ ಕರ್ಕೊಂಬರ್ಬೇಕಾದ್ರೆ ಹಿಂಗೆ ಕಾಲು ಟಚ್ ಆಯಿತು. ಕಾಲು ಟಚ್ ಆದರೆ ಅನ್ಕಾನ್ಷಿಯಸ್ ಆಗಿದ್ರು ಒಂದೇ ಸಮ ಬಡ್ಕೊಂಬಿಟ್ಟ ಜೋರಾಗಿ. ಆಮೇಲೆ ಏನು ಎತ್ತ ಅಂತಂತಂದಕ್ಕೆ ಇಲ್ಲ, ಅದು ಹೊಡೆದ್ಬಿಟ್ಟವ್ರೆ, ಏಟ್ ಬಿದ್ದುಬಿಟ್ಟದೆ ಅಂತ ಹೇಳ್ಬಿಟ್ಟು ಒಂದೇ ಸಮ ಬ ಹಾಂ ಅನ್ಕಾನ್ಷಿಯಸ್ಸಾಗೆ ಮಾತಾಡ್ದೆ ಸರ್.
ಮಾತಾಡೋಣ ನಿಮ್ಮ ಹತ್ರ.
ಅದೇ ಬಿದ್ದುಬಿಟ್ಟದೆ, ಏಟ್ ಬಿದ್ದುಬಿಟ್ಟದೆ, ಜೋರಾಗಿ ಏಟ್ ಬಿದ್ದದೆ, ಮುಟ್ಬೇಡ ಮುಟ್ಬೇಡ ಅಂತ ಹೇಳ್ಬಿಟ್ಟು ಬಡ್ಕೊಂಡ ಸರ್. ಅದಕ್ಕೋಸ್ಕರ ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆ ಕರ್ಕೊಂಬಂದು ಬಿಟ್ಟೆ ಸರ್ ನಾನು. ಆಮೇಲೆ ಆಸ್ಪತ್ರೆಗೆ ಕರ್ಕೊಂಬಂದು ಬಿಟ್ಟರೆ full unconscious, B P full low ಆಗಿಬಿಟ್ಟಿತ್ತು, ಉಸಿರು ಪೂರ್ತಿ ಕಟ್ಕೊಂಬಿಟ್ಟಿದೆ ಸರ್. ಉಸಿರಾಡೋಕ್ಕೆ ಆಗ್ತಾ ಇಲ್ಲ ಅವನಿಗೆ, ಅಲ್ಲೂ ಉಸಿರಾಡೋಕೆ ಆಗ್ತಾ ಇಲ್ಲ, ಸು ಸುಸ್ತ ಹೊಡಿತಾ ಇದ್ದ. ಆಮೇಲೆ ಅಲ್ಲೂ ಆಕ್ಸಿಜನ್ ಹಾಕ್ಸ್ದೆ ಆಂಬುಲೆನ್ಸಿಗೂ, ಮತ್ತು ಇಲ್ಲೂ ಬಂದು ಆಕ್ಸಿಜನ್ ಹಾಕ್ಬಿಟ್ಟು ಇವರೆಲ್ಲ ಚೆಕ್ ಮಾಡಾದ್ಮೇಲೆ ಬಿ ಪಿ ಲೋ ಐತೆ, ಇದು ಕಾಲ್ ಟಚ್ ಮಾಡೋಕೆ ಬಿಡ್ತಿಲ್ಲ ಅಂತ ಹೇಳ್ಬಿಟ್ಟು ಇ ಸಿ ಜಿ ಎಲ್ಲ ಹೇಳ್ಬಿಟ್ಟು ಮಾಡಿಸ್ದೆ ಸರ್. ಪೂರ್ತಿ ಅವನ್ನ ಆ ಲೆಕ್ಕಾಚಾರಕ್ಕೆ ಮಾಡಿರ್ಬೇಕಾದ್ರೆ ಏನು ದ್ವೇಷ ಇರ್ಬೇಕು ಸರ್ ಅವ್ರ ಮೇಲೆ. ಅದೆಲ್ಲ ನನಗೆ ಗೊತ್ತಿಲ್ಲ ಸರ್, ಯಾವ ಕೇಸು ಏನು ಅಂತ ಹೇಳ್ಬಿಟ್ಟು ನನಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ಎಲ್ಲ ನನಗೆ ಮಾಹಿತಿ ಇಲ್ಲ. ಹಿಂಗೆ ಕರ್ಕೊಂಡು ಹೋಗ್ಬಿಟ್ಟು ಇದು ಈ ರೀತಿ ಒಬ್ಬರು ಅಮಾಯಕರನ್ನ ಕರ್ಕೊಂಡೋಗಿ ಹೊಡೆದ್ರೆ ಯಾವ ಲೆಕ್ಕಾಚಾರ ಇರ್ತದೆ ಸರ್. ಮಂಡಿ ಮತ್ತು ಹೆಜ್ಜೆ ಹತ್ರ ಪೂರ್ತಿ ಜೋರಾಗಿ ಏಟ್ ಬಿದ್ದಿದೆ ಸರ್, ಅವ್ನು ಮುಟ್ಟಿಸ್ತಾನೂ ಇಲ್ಲ. ಆಮೇಲೆ ಫುಲ್ಲು ಉಸಿರು, ಹಾಂ ಉಸಿರು ಕಟ್ಟು, ರಕ್ತ ಏನೋ ಇದಿಲ್ಲ, ಬಟ್ ನೋವು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಅವನಿಗೆ.
ಎಲ್ಲ ರಕ್ತ ರಕ್ತ ಕಟ್ಕೊಂಡ್ಬಿಟ್ಟದ.
ಆಮೇಲೆ ಉಸಿರು ಪೂರ್ತಿ ಕಟ್ಕೊಂಬಿಟ್ಟವನು ಸರ್. ಏನಾನ ಹೆಚ್ಚು ಕಮ್ಮಿ ಆಗಿ ಉಸಿರು ಜೀವ ಹೋಗ್ಬಿಟ್ಟಿದ್ರೆ ಯಾರು ಸರ್ ಹೊಣೆ?
ಹಾಂ,
ಹಾಂ, ಯಾರು ಹೊಣೆ ಆಗಿರುತ್ತಿದ್ರು ಹೇಳಿ? ಇವಾಗ ಏನಾನ ಕರ್ಕೊಂಡೋದವ್ರು ಇವ್ರ ಇದು ಇವ್ರ ಮೇಲೆ ನಾವು ಇದು ಮಾಡೋಕ್ಕಾಗ್ತದ ಸರ್? ಕಾನೂನು ಕಾನೂನು ರಕ್ಷಣೆ ಮಾಡೋರೇನೆ ಇದು ಈ ಥರ ಮಾಡಿದ್ರೆ,
ಮೊಬೈಲ್ ಸೈಲೆಂಟ್, ಮೊಬೈಲ್ ಸೈಲೆಂಟ್ ಮಾಡಿ, ಮೊಬೈಲ್ ಸೈಲೆಂಟ್. ಹಾಂ
ಕಾನೂನು ರಕ್ಷಣೆ ಮಾಡೋರೇನೆ ಈ ಥರ ಮಾಡಿದ್ರೆ ಹೆಂಗೆ ಸರ್?
ಹಾಂ, ಅಧ್ಯಕ್ಷ.
ಈಗ I C ಯುನಲ್ಲೇ ಇದ್ದಾನೆ ಸರ್ ಅವರೇ. ಆಮೇಲೆ ಇಲ್ಲಿ ಸ್ಟೇ ಇದು ಬಂದ ತಕ್ಷಣನೇ ಪೊಲೀಸ್ನವರು ಮೂರು ಜನ ಎರಡು ಸತಿ ಬಂದು ಹೋದ್ರು ಸರ್.
ಯಾರು ಕೊಟ್ಟಿದ್ದು ಮಾಹಿತಿ? ಯಾರು ಕೊಟ್ಟರು ಇಂಟಿಮೇಷನ್? ಯಾರು ಕೊಟ್ಟಿದ್ದು ಪೊಲೀಸ್ನವ್ರಿಗೆ?
ಗೊತ್ತೇ ಇಲ್ಲ ಸರ್, ಅವರಾಗ ಅವರೇ ಬಂದಿದ್ದು, ಯಾರೂ ಇಂಟಿಮೇಷನ್ ಕೊಟ್ಟಿಲ್ಲ, ಏನೂ ಇಲ್ಲ. ನಾವು ಏನೂ ಹೇಳಿರಲಿಲ್ಲ.
ಈಗ ಎಮ್ ಎಲ್ ಸಿ ಯಾರು?
ನಾವು ಗಾಬರಿ ಆಗಿದಾಗ ಇದು ಸೀದಾ ಕರ್ಕೊಂಬಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು.
ಸರಿ.
ಅಡ್ಮಿಟ್ ಮಾಡಿದಾಗ ಇಲ್ಲಿ ಅವರೇನೆ ಎರಡು ಸತಿ ಬಂದೋದ್ರು ಸರ್.
ವಾಲಂಟ್ರಿ.
ಹಾಂ, ಫಸ್ಟ್ ಒಂದು ಸತಿ ಬಂದಾಗ ಅವನು ಇನ್ನೂ ಅನ್ಕಾನ್ಷಿಯಸ್ ಆಗಿದ್ದ, ಏನು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇದು ನೀನು ಯಾರು ಅಂತ ಹೇಳ್ಬಿಟ್ಟು ನನ್ನ ಫೋನೆಲ್ಲ ಇಸ್ಕೊಂಡ್ರು. ಆಮೇಲೆ ಅವ್ನ ಫೋನ್ ನಂಬರು ಫೋನೆಲ್ಲ ಇಸ್ಕೊಂಡು ಎಲ್ಲ ಚೆಕ್ ಮಾಡಿಬಿಟ್ಟು ಕಾಲ್ ಹಿಸ್ಟ್ರಿ ಎಲ್ಲ ನೋಡ್ಕೊಂಡು ಹೋದ್ರು ಸರ್. ಆಮೇಲೆ ತಿರ್ಗಾ ಬಂದರು ಸರ್, ಇದು ಇನ್ನೂ ಒಂದು ಸತಿ ಬಂದರು. ಇನ್ನೊಂದು ಸತಿ ಬಂದ್ಬಿಟ್ಟು ಏನಪ್ಪ ನಾವೇನಾರು ಹೊಡೆದಿದ್ದೇವನಪ್ಪ, ಹೊಡೆದಿದ್ರೆ ಹೇಳು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಕೇಳಿದ್ರು ಸರ್. ಅವ್ರು ಯಾರು ಪೊಲೀಸ್ನವರು ಯಾರು ಅಂತಂದು ಗೊತ್ತಿಲ್ಲ, ಅದ್ರಾಗ ಒಬ್ರನ್ನ ಮಾತ್ರ ನೋಡಿದ್ದೀನಿ ಅಷ್ಟೇ. ಹಾಂ, ವೀಡಿಯೋ ಮಾಡ್ಕೊಂತೀನಿ ವೀಡಿಯೋ ಮಾಡ್ಕೊಂತೀನಿ ಹೇಳು ಹೇಳು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು ಸರ್. ಅಣ್ಣ ಬೇಡ ಬಿಡೋಣ ಬೇಡ ಬಿಡೋಣ ಅಂತ ಹೇಳ್ಬಿಟ್ಟು ಇವನು ಇದು ಮಾಡ್ದ. ಅವಾಗ ಸ್ವಲ್ಪ ಕಾನ್ಷಿಯಸ್ ಆಗಿದ್ದ.
ನೀವೇನು
ಆಮೇಲೆ ನಿಮ್ಮ ಅಣ್ಣನ್ನು ನಿಲ್ಸ್ಕೊಂಡು ವೀಡಿಯೋ ಮಾಡ್ಕೊಂತೀವಿ ಅಂತಂತಂದರು. ಆಮೇಲೆ ಬೇಡ ಬಿಡೋಣ ಅವೆಲ್ಲ ಬೇಡ ಬಿಡೋಣ ಅಂತಂತಂತಂದ. ಆಮೇಲೆ ತಿರ್ಗಾ ಅವ್ರು ಬಂದು ಸ್ವಲ್ಪ ಹೊತ್ತು ಇದು ಮಾಡ್ಕೊಂಡು ಮಾತಾಡ್ಸ್ಕೊಂಡು ಹೋದಾದ್ಮೇಲೆ ತಿರ್ಗಾ ಅನ್ಶ ಅನ್ಕಾನ್ಷಿಯಸ್ ಆಗವನ್ ಸರ್ ಅವನು. ಕಾಲು ಮತ್ತು ಉಸಿರು ಜೀವ ಹೋಗಿದ್ರೆ ಯಾರು ಸರ್ ಓಡಿ ಇಲ್ಲೇ ಓಡಾಡ್ಕೊಂಡಿದ್ದ ಸರ್ ಅವನು.
ಹ್ಮ್.
ಓ ಇಲ್ಲೇ
ಅಲ್ಲಲ್ಲ, ಇವಾಗ ಶಂಕರ್ ಜೊತೆ ಒಳಗೆ ಡ್ರೈವರ್ ಇದ್ರಂತೆ. ಎಷ್ಟು ಯಾವಾಗಲೂ ಹೋಗ್ತಿದ್ರು ಅವಾಗ ಯಾವಾಗ ನಾವು ಒಂದೊಂದ್ಸರಿ ಹೋಗ್ತಿದ್ರು.
ಯಾವಾಗ ಒಂದೊಂದು ಸತಿ ಮೀಟ್ ಮಾಡಕ್ಕೆ ಹೋಗೋನು ಸರ್ ಅಷ್ಟೇ. ಯಾವಾಗ ಒಂದು ಇರು ಲೆಕ್ಕಾಚಾರಕ್ಕೆ ಅಂತ ಹೇಳ್ಬಿಟ್ಟು ಮೀಟ್ ಮಾಡ್ಕೊಂಡು ಹೋಗೋ ಹೋಗೋನು ಅಷ್ಟೇ.
ಹ್ಮ್ ಹ್ಮ್
ಅದು ಬಿಟ್ಬಿಟ್ರೆ ಬೇರೆ ಏನು ಆ್ಯಕ್ಟಿವಿಟೀಸ್ ಇಲ್ಲ ಸರ್ ಅವನದು. ಈ ಹಳೆ ಬೇರೆ ಬೇರೆ ಇದ್ದು ಅವು ಬಿಟ್ಬಿಟ್ರೆ ಇನ್ಯಾವುದೂ ಇಲ್ಲ ಸರ್.
ಹ್ಮ್
ಅದು ಬಿಟ್ಬಿಟ್ರೆ ಇದು ಅದು ಅವನಾಗ ಮಾ ಅವ್ನು ಮಾಡಿರೋಂಥ ಕೇಸ್ಗಳು ಯಾವೂ ಇಲ್ಲ ಸರ್. ಸುಮ್ಮನೆ ಅನಾಮಧೇಯವಾಗಿ ಹಾಕಿರೋ ಕೇಸ್ಗಳೇ ಜಾಸ್ತಿ ಸರ್.
ನಿಮ್ಮ ಹೆಸರು?
ಶಿವಕುಮಾರ್ ಸರ್.
ಸರ್, ಇವ್ರ ಮೇಲೆ ಏನೂ ಕೇಸಿಲ್ಲ. ಇವರು ಶಂಕರೇಗೌಡ ಅವ್ರದ್ದು ಡ್ರೈವರ್ ಬದ್ದಿ. ಶಂಕರೇಗೌಡ ಅವ್ರ ಮೇಲೆ ಒಂದು ಫಾಲ್ಸ್ ಅಲಿಗೇಷನ್ ಆಗಿತ್ತು. ಅದು ಇವತ್ತು ಹೈಕೋರ್ಟಲ್ಲಿ ಸ್ಕ್ವಾಶ್ ಆಗಿದೆ. ಸ್ಕ್ವಾಶ್ ಆಗಿ ಎಫ್ ಐ ಆರ್ ರದ್ದಾಗಿ ವಜಾ ಆಗಿದೆ. ಏನೂ ಕೇಸಿಲ್ಲ. ಇವರು ಎಫ್ ಐ ಆರಲ್ಲಿ ಪಾರ್ಟಿ ಇಲ್ಲ, ಏನು ಡೀಟೇಲ್ಸ್ ಇಲ್ಲ. ಇವ್ರನ್ನ ಕಸ್ಟಡಿನಲ್ಲಿ without any notice in without any intimation ಎಂಕ್ವೈರಿಗೆ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ. ಕರ್ಕೊಂಬಂದು ಇಟ್ಕೊಂಡು ಇವ್ರಿಗೆ ಟಾರ್ಚರ್ ಮಾಡಿದ್ದಾರೆ. ಇದ್ರ ಮೇಲೆ ನಾವು ಕನ್ಸರ್ನ್ ಅಥಾರಿಟೀಸ್ ಹತ್ರ ಹೋಗಿ ಆ್ಯಕ್ಷನ್ ತೊಗೊತೀವಿ, ಹೈಕೋರ್ಟಲ್ಲಿ ಮೂವ್ ಮಾಡ್ತೀವಿ, ಮತ್ತು ಪೊಲೀಸ್ ಮೇಲೆ ಅದೇನು ಆ್ಯಕ್ಷನ್ ತೊಗೊಬೇಕು we will take it forward. So ಇಲ್ಲಿವರೆಗೂ ಆಗಿರೋದಿಷ್ಟೇ. ಇದ್ರ ಮುಂದೆ ಏನಾಗುತ್ತೆ ನಾವು ನೋಡೋಣ. ಇವ್ರ ಮೇಲೆ ಏನು ಎಫ್ ಐ ಆರ್ ಇಲ್ಲ, ಏನು ಅಲಿಗೇಷನ್ಸ್ ಇಲ್ಲ, ಇವರು ಪಾರ್ಟಿನೇ ಇಲ್ಲ.
ಇವ್ರ
ಇವರು ಇವ್ರ ಹಳೆ ಕೇಸ್ ಇದ್ದಿದ್ದು ಹತ್ತು ವರ್ಷ ಹದಿನೈದು ವರ್ಷ ಹಿಂದೆ ಎಸ್ ಮಾಡಿದ್ದಾರೆ.
ಹಿಂದೆ ಹಳೆ ಕೇಸ್ಗಳು ಏನಾದ್ರು ಇದೆಯಾ ಸರ್?
ಬಟ್ ಅದು ಮಾಡಾದ್ಮೇಲೆ ಅದನ್ನ ನಿಲ್ಲಿಸಿ ಇವಾಗ ಆರಾಮಾಗಿ ಜೀವನ ಮಾಡ್ತಿದ್ದಾರೆ. ಹಳೆ ಕೇಸ್ ಹತ್ತು ವರ್ಷ ಆಗಿರೋ ಹಳೆ ಕೇಸ್ ಇಟ್ಕೊಂಡು ಇವಾಗೆಲ್ಲ ಈ ಥರ ಎಲ್ಲ ಮಾಡೋದು it's not nice. Nelamangala rural P S inspector details ಎಲ್ಲ ದಿನ ಇವಾಗ ಹೇಳೋಕ್ಕಾಗಲ್ಲ.
ಓಕೆ.
ಸೊ because ಇನ್ನು ಇವಾಗ ಬಂದು ನಾನು ನೋಡ್ತಾ ಇದ್ದೀನಿ ಇವ್ರನ್ನ, ಜಸ್ಟ್ ಹೈಕೋರ್ಟಿಂದ ಮುಗಿಸ್ಕೊಂಡು ಎಫ್ ಐ ಆರ್ ಸ್ಕ್ವಾಶ್ ಮಾಡ್ಕೊಂಡು ಇವಾಗ ಬರ್ತಾ ಇದ್ದೀನಿ. ಸೊ ಇವಾಗ ಇಲ್ಲಿ ನೋಡಿದ್ರೆ ಹಿಂಗಾಗಿದೆ. ಸೊ ಇದ್ರ ಮೇಲೆ ನಾವು ಕನ್ಸರ್ನ್ಡ್ ಆಗಿ ನಾಳೆ ಹೈಕೋರ್ಟಲ್ಲಿ ನಾವು ಮೂವ್ ಮಾಡ್ತೀವಿ. ಇವ್ರದ್ದು ಏನು ಇನ್ವಾಲ್ವ್ಮೆಂಟ್ ಇಲ್ಲ, ಏನು ಕ್ರೈಮ್ ಇಲ್ಲ.
ಈ ಥರ
ಇವ್ರನ್ನ ಫೋರ್ಸ್ಫುಲ್ಲಾಗಿ ಕಸ್ಟಡಿಯಲ್ಲಿ ತೊಗೊಂಡು ಫೋರ್ಸ್ಫುಲ್ ಆಗಿ ಟಾರ್ಚರ್ ಕೊಟ್ಟಿದ್ದಾರೆ. It is very inhuman activity ಅಂತ ನಾವು ಹೇಳ್ಬೋದು ಸರ್.
ಎಲ್ಲಿ?
ಇನ್ನು ಮೆಡಿಕಲ್ ರಿಪೋರ್ಟ್ಸ್ ನಾವು ಅವ್ರಿನ್ನ ಅನ್ಕಾನ್ಷಿಯಸ್ ಇದ್ದಾರೆ. ಸೊ ಅವ್ರು ಕಾನ್ಷಿಯಸ್ ಬಂದಾದ್ಮೇಲೆ ಅವ್ರ ಸ್ಟೇಟ್ ಎಸ್ ಎಸ್ ಅವ್ರಿನ್ನ ಕಾನ್ಷಿಯಸ್ ಬಂದು ಅವ್ರ ಸ್ಟೇಟ್ಮೆಂಟ್ ರೆಕಾರ್ಡ್ ಆಗಬೇಕು.
ಓ, ಅನ್ಕಾನ್ಶಿಯಸ್ ಇದ್ದಾರೆ ಸರ್.
ಅಲ್ಲಿವರೆಗೂ ನೋಡೋಣ. ಇಲ್ಲಿವರೆಗೂ ನಮಗಿನ್ನ ಕ್ಲಾರಿಟಿ ಏನೂ ಬರ್ತಿಲ್ಲ. ಯಾಕಂದರೆ ಮನುಷ್ಯ ಎದ್ಮೇಲೆ ಹೇಳೋಕ್ಕಾಗುತ್ತಲ್ಲ ನಮಗೆಲ್ಲ ಲೇಟ್ ಆಗಿದೆ ಅಂತ. ಸೊ ನಾವು ಇದು we will file petition before the High Court for Inhuman torture by the police. ಅದ್ರ ತಕ್ಕಂಗೆ ನಾವು ಯಾವ ಥರ ಮಾಡ್ಬೇಕು, ಕಾನೂನು ತಕ್ಕಂಗೆ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಂಚೆ ಇವರು ಕಾನ್ಷಿಯಸ್ ಬಂದು ನಮ್ಗೆ ಹೇಳಬೇಕು.
ಜನರಲಿ
ಸರ್, ಸೆಕ್ಷನ್ಸ್ ತುಂಬ ಇದೆ. ಬಟ್ ನಾವು ಇವರು ನಮ್ಗೆ ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಮಾಡಬೇಕು. ಇವಾಗಲೇ ಹಿಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ ಅಂತ ಅಂದರೆ that will be indirect threat.
hmm
So ನಾನು ಇಂಡೈರೆಕ್ಟ್ ಥ್ರೆಟ್ ಎಲ್ಲ ಮಾಡೋಕ್ಕಾಗಲ್ಲ. Yes, it is police assault case.
ಹ್ಮ್ ತಮ್ಮ ಹೆಸರು ಸರ್?
ನನ್ನ ಹೆಸರು ರತನ್ ಅಂತ, advocate practising before High Court of Karnataka.